ಭೀಕರ ಮುಖವಾಡ ಧರಿಸಿ ಹಗಲು ರಾತ್ರಿ ಪವಿತ್ರ ಜಲಪಾತಕ್ಕೆ ರಕ್ಷಣೆ, ಹನಿ ಮುಟ್ಟಿದ್ದರೂ ಸಾವು ಖಚಿತ, ಯಾರಿವರೆಲ್ಲ? ಭೂಮಿಯ ಮೇಲೆ ಅನೇಕ ರೀತಿಯ ಬುಡಕಟ್ಟು ಸಮುದಾಯಗಳಿವೆ. ಅವರು ತಮ್ಮ ಸ್ಥಳಗಳನ್ನು ತುಂಬಾ ಪ್ರೀತಿಸುತ್ತಾರೆ. ಈ ಜನರು ತಮ್ಮ ಜೀವನವನ್ನು ಅಲ್ಲಿ ಇರುವ ವಸ್ತುಗಳ ಜೊತೆ ಮಾತ್ರ ಕಳೆಯುತ್ತಾರೆ. ಸಾಮಾನ್ಯ ಈ ಜನರಿಗೆ ಜನರ ಬಗ್ಗೆ ಬಹಳ ಕಡಿಮೆ ಮಾಹಿತಿ ಇದೆ. ಅಂತಹ ಒಂದು ಬುಡಕಟ್ಟು ಜನಾಂಗದ ವಿಡಿಯೋ ಇತ್ತೀಚಿನ ದಿನಗಳಲ್ಲಿ ಚರ್ಚೆಗೆ ಕಾರಣವಾಗಿದೆ. ಆಗುತ್ತಿರುವ ಈ ವಿಡಿಯೋ ಪಪುವಾ ನ್ಯೂಗಿನಿಯಾದಿಂದ ಬಂದಿದೆ. ಅಲ್ಲಿ ಒಬ್ಬ ವ್ಯಕ್ತಿ ತೋವೈ ಬುಡಕಟ್ಟಿನ ಜನಾಂಗದೊಂದಿಗೆ ಕುಳಿತಿರುವುದು ವೈರಲ್ ಆಗಿದೆ. ವಿಡಿಯೋದಲ್ಲಿ ಈ ಜನರು ಪವಿತ್ರ ಜಲಪಾತವನ್ನು ರಕ್ಷಿಸಲು ಕುಳಿತಿದ್ದಾರೆ ಎಂದು ಹೇಳುತ್ತಾರೆ. ಹೊರಗಿನವರು ಯಾರೂ ಇದನ್ನು ಮುಟ್ಟಲಿಲ್ಲ. ಆ ಕಾಡು ಜನರ ಗೆಟಪ್ ನೋಡಿದ್ರೆ ಭಯಾನಕವಾಗಿದೆ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನೆಲ್ ಆದ News Info Master Kannada ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ವಂದನೆ.